ಇಂಡಿಯಾ ಹೊಸ ಪ್ಲೇಯಿಂಗ್ 11 ಘೋಷಿಸಿದ್ದಾರೆ ನಾಯಕ ಗಿಲ್ ಅವರು. ಮೊದಲು ಆಡ್ತಾ ಇರೋದು ನಮ್ಮ ಗಿಲ್. ಗಿಲ್ ಆಗಿಂದ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಆಗಿಂದ ನಮ್ಮ ಶ್ರೇಯಸ್ ಅಯ್ಯರ್, ಶ್ರೇಯಸ್ ಅಯ್ಯರ್ KL Rahul, KL Rahul ಆಗಿಂದ ನಮ್ಮ ಹಾರ್ದಿಕ್ ಪಾಂಡ್ಯ ರೀ. ಹಾರ್ದಿಕ್ ಪಾಂಡ್ಯ ಈ ಥರ ಪ್ಲೇಯರ್ ಅದಾವು. ಮತ್ತು ಸುಂದರ್, ವಾಸಿ ಸುಂದರ್ ಅಂತ ನೋಡಿ, ಸುಂದರ್ ಅವರು ಆಲ್ರೌಂಡರ್ ಇವರು, ಕಮ್ಬ್ಯಾಕನ್ನು ಮಾಡ್ತಾರೆ ಇವರು. ಅಕ್ಷರ್ ಪಟೇಲ್, ಅಕ್ಷರ್ ಪಟೇಲ್ನು ಅವರು ಆಲ್ರೌಂಡರ್ ರೀ. ಕುಲ್ದೀಪ್ ಯಾದವ್, ಕುಲ್ದೀಪ್ ಯಾದವ್ ಬರೀ ಬಾಲಿಂಗ್ ಹಾಕ್ತಾರೆ ಅವರು. ನಮ್ಮ ಅರ್ಷದೀಪ್ ಸಿಂಗ್ ಅವರು ರೋಹಿತ್ ಶರ್ಮಾ ಬದಲಿಗೆ ಅರ್ಷದೀಪ್ ಸಿಂಗ್ ಹಾಕೊಂಡಾರ. ಏನು ಬಾಲಿಂಗ್ ಹಾಕ್ಬೇಕಲ್ರಿ ಅದ್ರೊಳಗೆ, ಅದಕ್ಕೆ ಅವ್ನು ತೊಗೊಂಡಾರ. ಆದ್ರೆ ರಾಣಾ ಅಂತ ನೋಡ್ರಿ, ಅವ ರಾಣಾ ಸ್ಪೀಡ್ ಬಂದು ಬಾಲಿಂಗ್ ಹಾಕ್ತಾನಲ್ಲ ರಾಣಾ, ಅವನು ಆಡಕತ್ತಾನ. ಈ ಥರ ಅದಾರ. ರೋಹಿತ್ ಶರ್ಮಾಗ ಇಂಜುರಿ ಆದ ಕಾರಣಕ್ಕೆ ಅವ್ರು ಹೊರಗದಾರ. ನ್ಯೂಜಿಲ್ಯಾಂಡ್ ವಿರುದ್ಧ ಮ್ಯಾಚಿಗೆ ಅವ್ರು ಆಡಂಗಿಲ್ಲ, ಯಾಕೆ ಕಾಲಿಗೆ ಇಂಜುರಿ ಅದು ಆಗ್ಯದಂತ ಅವರಿಗೆ, ಅವ್ರು ಆಡಂಗಿಲ್ಲ. ನೆಕ್ಸ್ಟ್ ಏನಾದರೂ ಮುಂದಿನ ಮ್ಯಾಚಿಗೆ ಅವ್ರು ಆಡ್ಬೋದು, ಕಮ್ಬ್ಯಾಕನ್ನು ಮಾಡ್ಬೋದು ಅವರು. ಅದಕ್ಕೆ ಈ ಸರಿ ಅವರು ಯಾಕೆ ಹೊರಗದಾರ ಅವರು. ನ್ಯೂಜಿಲ್ಯಾಂಡ್ ವಿರುದ್ಧ ನಮ್ಮ ಇಂಡಿಯಾದವ್ರು ಹೆಂಗೆ ಕಮ್ಬ್ಯಾಕ್ ಮಾಡ್ತಾರಪ್ಪ ಅಂತಂದ್ರೆ ನೋಡೋಣ. ಕಮ್ಬ್ಯಾಕ್ ಟಾಸ್ ಗೆದ್ದೇನು ಬಾಲಿಂಗ್ ತೊಗೋತಾರೋ ಏನು ಬ್ಯಾಟಿಂಗ್ ತೊಗೋತಾರೋ ನೋಡೇ ಬಿಡುಮ್ರಿ ಅವತ್ತು. ನಾಳೆಗೆ ಏನು ನಾಳೆಗೆ ಸ್ಟಾರ್ಟ್ ಆಕೋ ಮ್ಯಾಚು, ತಿಂಡಿಲೇ ನಡೀತಾವೆ ಇವು. ಅವರು ಟಾಸ್ ಗೆದ್ದು ಏನು ಬಾಲಿಂಗ್ ಆಯ್ಕೆ ಮಾಡ್ತಾರೇನೋ, ನಾವತ್ರು ಬಾಲಿಂಗ್ ಆಯ್ಕೆ ಮಾಡ್ತೇವೆ ಫಸ್ಟ್. ನಮ್ಮ ಇಂಡಿಯಾದವರು ಗಿಲ್ ಅವರು ಬಾಲಿಂಗ್ ಆಯ್ಕೆನೇ ಮಾಡ್ತಾರೆ ಆ್ಯಕ್ಚುಲಿ ಅವರು. ನೋಡೋಣ, ಅದ್ರೊಳಗೆ ಅವರು ಆಯ್ಕೆ ಮಾಡ್ಬೋದು. ಏನರ ಬ್ಯಾಟಿಂಗ್ ಏನರ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿದ್ರೆ 300-400 ರನ್ ಹೊಡಿಬೇಕು ರೀ. ಗಿಲ್, ಶ್ರೇಯಸ್ ಅಯ್ಯರ್, ವಿರಾಟ್ ಕೊಹ್ಲಿ ಫುಲ್ ಫಾರ್ಮ್ನ್ಯಾಗ ಅದಾರ ಅವರು. ನಮ್ಮ ಹಾರ್ದಿಕ್ ಪಾಂಡ್ಯನೂ ಅದಾರ. ಪಾಕಿಸ್ತಾನ ವಿರುದ್ಧ ಹೆಂಗೆ ಬಂದು ಒಂದೇ ಬಾಲ್ ಔಟ್ ಆದ, ಈ ಸರಿ ಹಂಗೆ ಔಟ್ ಆಗೋದಿಲ್ಲ ರೀ ಅವ. ಸರಿ ಹೊಡಿಬೇಕಂತೇಳಿ ಬಂದಾನ ಇವ ಹಾರ್ದಿಕ್ ಪಾಂಡ್ಯ. ಯಾವಾಗಾದರೂ ಕಳ್ಸ್ರಿ ಅವಂಗ. ಸುಮ್ಮ ಜಜ್ಜೋದು ಒಂದೇ ಒಂದು, ಅವ ಯಾವ ಮುಂದೆ ಯಾರು ಕೇರೆ ಮಾಡೋದಿಲ್ಲ ಅವ. ಸೊ ಮ್ಯಾಚ್ ವಿನ್ ಮಾಡೋದು ಅದು ಮಾಡೋದು ಮಾಡ್ತಾನೆ.